ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Partha Gowda tourist. ಅಂದರೆ ನಾನು ಇದನ್ನು ಯಾವುದು ಗೊರವನಹಳ್ಳಿ ಟ್ರಿಪ್ ಮುಗಿಸ್ಕೊಂಡು ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಈ ಲಾಗ್ ಮಾಡ್ತಾ ಇರೋದು. ಸೊ ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ತಿರುಪತಿ. ನನ್ನ ಹೊಸ ಗಾಡೀಲಿ ಫಸ್ಟ್ನೇದು ಔಟ್ ಔಟ್ ಸ್ಟೇಷನ್ ಹೋಗ್ತಾ ಇರೋದು. ಸೊ ನಾನು ಯಾಕೆ ಲಾಗ್ ಮಾಡೋದು ಲೇಟ್ ಆಗ್ತಾಯಿದೆ ಅಂದರೆ, ನಂದು ಸ್ವಲ್ಪ ರಿಜಿಸ್ಟ್ರೇಷನ್ ಅದು ಇದು ಒಂದು ಸ್ವಲ್ಪ ಓಡಾಡೋದಿತ್ತು. ಆಮೇಲೆ ಈಗ ಆಷಾಢ ಶ್ರಾವಣ ಎಲ್ಲ ಕಳೆದಾಯ್ದಕ್ಕೆ ಒಂದು ಸ್ವಲ್ಪ ನಮ್ಮ ತಾಲೂಕಲ್ಲಿ ಒಂದು ಸ್ವಲ್ಪ ಹಬ್ಬಗಳು ಬರ್ತಾ ಇದ್ದಾವೆ. ಹಬ್ಬಗಳಿರೋ ಕಾರಣಕ್ಕೆ ಏನಾಯ್ತು ಅಂದರೆ ಬಾಡಿಗೆಗಳು ಕಮ್ಮಿ ಆಗ್ತಾಯಿದೆ. ಇನ್ನೇನು ನೆಕ್ಸ್ಟ್ ದಸರಾಗೆ ಸಿಕ್ಕಾಪಟ್ಟೆ ಬಾಡಿಗೆ. ಇನ್ನೇನು ಆಲ್ರೆಡಿ ಈ ನೆಕ್ಸ್ಟ್ ವೀಕೆಲ್ಲ ನಮ್ಮ ತಾಲೂಕಲ್ಲಿ ಹಬ್ಬ ಮುಗೀತತೆ, ಒಂದು ಸ್ವಲ್ಪ ಮಾರಮ್ಮ ಅಂತೇಳಿ. ಹಂಗಾಗಿ ಟ್ರಿಪ್ ಎಲ್ಲೂ ಬುಕ್ ಆಗ್ತಾಯಿಲ್ಲ, ಎಲ್ಲ ನೆಕ್ಸ್ಟ್ ವೀಕಿಗೆ ಬುಕ್ ಆಗಿದ್ದಾವೆ. ಸೊ ಕಂಟಿನ್ಯೂ ಇನ್ನು ಮುಂದೆ ಮರೀದೆ ಮಿಸ್ ಮಾಡದೆ ಲಾಗ್ಗಳು ಮಾಡ್ತಾ ಇರ್ತೀನಿ. ಸ್ವಲ್ಪ ಟೆನ್ಷನ್ ಅದೇ ಇದು ಇತ್ತು, ಗಾಡಿದು ಒಂದು ಸ್ವಲ್ಪ ಅದೇ ಇದು ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ರಿಜಿಸ್ಟ್ರೇಷನ್ ಹಾಳಮುಳ ಅಂತೇಳಿ ಎಲ್ಲ ಕಂಪ್ಲೀಟ್ ಮುಗೀತು. ಸೊ ಹಂಗಾಗಿ ಈಗ ಫ್ರೀ ಇದ್ದೀನಿ. ಇನ್ನು ಮುಂದೆ ತಪ್ಪದೆ ಲಾಗ್ ಮಾಡ್ತಾ ಇರ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾನು ಈಗ ಆಲ್ರೆಡಿ ಈಗ ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗ್ತಾ ಬಂತು. ಸೊ ನಾನು ಈಗ ಎಲ್ಲಿದ್ದೀನಿ ಅಂದರೆ ಸಾಣಿಕೆರೆ, ನಮ್ಮ ಚಳ್ಳಕೆರೆ ತಾಲೂಕಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಲ್ಲಿ ಪಿಕಪಿಗೆ ಬಂದಿದ್ದೀನಿ. ತೋರಿಸ್ತೀನಿ ನಿಮ್ಗೆ ಎಲ್ಲಿ ಯಾವ ಊರು ಅಂತೇಳಿ. ನೋಡಿ, ಆಲ್ರೆಡಿ ನಾನು ಪಾರ್ಟಿ ಮನೆ ಹತ್ರ ಬಂದಿದ್ದೀನಿ. ಸೊ ಬಂದ್ಬಿಟ್ಟು ಇಲ್ಲಿ ಬಂದು ಲಾಗ್ ಮಾಡ್ತಾ ಇರೋದು. ಇನ್ನೇನು ಗಾಡಿಗೆ ಡೀಸೆಲ್ ಗೀಸೆಲ್ ಎಲ್ಲ ಹಾಕ್ಸಿ ಅಪ್ ಟು ಡೇಟ್ ರೆಡಿ ಮಾಡಿದ್ದೀನಿ. ಇನ್ನೇನು ಟ್ಯಾಕ್ಸ್ ತೆಗ್ಸ್ಕೊಂಬಿಟ್ಟು ಆನ್ಲೈನಲ್ಲಿ ಸೀದಾ ಹೋಗ್ತಾ ಇರೋದೆ. ಬನ್ನಿ, ಮುಂದೆಲ್ಲ ಏನಾಗುತ್ತೆ ಏನು ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಮುಂದೆಲ್ಲ ಹೇಳ್ತೀನಿ ನಿಮ್ಗೆ ಎಲ್ಲಿ ಹೋಗ್ತೀನಿ ಏನು ಮಾಡ್ತೀನಿ ಅಂತೇಳಿ.
ನೋಡಿ, ಆಲ್ರೆಡಿ ಹೇಳ್ದಾಗೆ ಇನ್ನೇನು ಕಸ್ಟಮರ್ ಮನೆ ಮುಂದೆ ಬಂದು ಗಾಡಿ ನಿಲ್ಸಿದ್ದೀನಿ. ಇದು ಸೊಂದಲ್ಗುರು ಇರೋದು ಕಸ್ಟಮರ್ ಪಾರ್ಟಿ ಮನೆ ಹತ್ರ. ಸೊ ಅಲ್ಲಿಂದ ಹೆಚ್ಚು ಕಡಿಮೆ ಒಂದು ಒಂದು ಫಿಫ್ಟಿ ಮೀಟ್ರಿಂದ ಏನು ರಿವರ್ಸ್ ಹೊಡ್ಕೊಂಬಂದಿದ್ದು. ನೋಡಿ, ತೋರಿಸ್ತೀನಿ ತಡ್ರಿ. ಇಲ್ಲೇ ಮನೆ ಇರೋದು ನೋಡಿ. ಆಗ ಅಲ್ಲಿಂದ ಆ ಕಡೆ ಎರಡನೇ ಕರೆಂಟ್ ಕಂಬಿಂದ ಆ ಕಡೆಯಿಂದ ರಿವರ್ಸ್ ಹೊಡ್ಕೊಂಬಂದು ಗಾಡಿ ತಂದು ನಿಲ್ಸಿದ್ದೀನಿ. ಇನ್ನೇನು ಫೈನಲಿ ಕಸ್ಟಮರ್ಸ್ ಎಲ್ಲ ಗಾಡಿ ಪೂಜೆ ಮಾಡಿ ಇನ್ನೇನು ರೆಡಿ ಆಗ್ತಿದ್ದಾರೆ. ಇನ್ನೇನು ಗಾಡಿ ಪೂಜೆ ಮುಗಿಸ್ಕೊಂಬಿಟ್ಟು ಸೀದಾ ಡೈರೆಕ್ಟ್ ಬಿಡೋದಾನೆ. ಹಿರಿಯೂರಲ್ಲಿ ಯಾರೋ ಬರ್ತಾರಂತೆ, ನೋಡೋಣ. ಅಲ್ಲೇ ಒಂದು ಇಬ್ಬರನ್ನ ಹತ್ಸ್ಕೊಂಬಿಟ್ಟು ಸೀದಾ ಹೋಗೋದೆ. ಸ್ನೇಹಿತರೆ, ಫೈನಲಿ ನಾವು ಇನ್ನೇನು ಕಸ್ಟಮರ್ಸ್ನೆಲ್ಲ ಪಿಕ್ ಮಾಡ್ಕೊಂಬಿಟ್ಟು ಸೀದಾ ಈಗ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಸಾಣಿಕೆರೆ ವಿಲೇಜ್. ಹಿಂಗೆ ಲೆಫ್ಟ್ ಹೋದರೆ ಚಳ್ಳಕೆರೆ, ಹಿಂಗೆ ರೈಟ್ ಹೋದರೆ ಹಿರಿಯೂರು. ನಾವು ಆ ಕಡೆ ಅಂಡರ್ ಪಾಸಿಂದ ಆ ಕಡೆಗೆ ಹೋಗಿ ಹಿರಿಯೂರಿಗೆ ಹೋಗ್ಬೇಕು. ಸೊ ಇದು ನ್ಯಾಷನಲ್ ಹೈವೇ ಪಕ್ಕದಾಗೇ ಇರೋದು, ಇದೇನು ಜಾಸ್ತಿ ದೂರ ಇಲ್ಲ ಚ ಸಾಣಿಕೆರೆ ವಿಲೇಜ್. ಮುಂಚೆ ಹೈವೇಗಿನ್ನ ಮುಂಚೆ ಈ ಊರ ಗ್ಲಾಸಿಂದನೇ ಹೋಗ್ಬೇಕಾಯ್ತು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ. ಸೊ ಇಲ್ಲಿಂದ ನಾವು ರೈಟಿಗೆ ತಗೊಂಬಿಟ್ಟು ಈಗ ಸೀದಾ ಹೋಗೋದೇನೆ. ಬನ್ನಿ ಹೋಗೋಣ.
ಇಲ್ಲಿಂದ ಇನ್ನೇನಿಲ್ಲ ಸ್ನೇಹಿತರೆ. ಈಗ ನಾವು ಚ ಹಿರಿಯೂರು ಗಾಂಧಿ ಸರ್ಕಲಲ್ಲಿ ಹೇಳಿದ್ನಲ್ಲ ಆವಾಗಲೇ ಹೇಳ್ದಾಗೆ ಒಂದಿಬ್ಬರು ಬರ್ತೀನಿ ಅಂತ ಹೇಳಿದ್ರು ಫ್ಯಾಮಿಲಿ. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ಇನ್ನೇನು ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಹಿರಿಯೂರು ಬಿಟ್ಟೆಲ್ಲ ಮುಂದೆಗಡೆ ಟಿಫನ್ಗೆ ನಿಲ್ಲಿಸ್ಬೇಕಂತ ಹೇಳಿದ್ರು ಕಸ್ಟಮರ್ಸ್. ಮನೆಯಿಂದ ಮನೆಯಿಂದನೇ ಟಿಫನ್ ತಂದಿದ್ದಾರಂತೆ. ಸೊ ಹಾಗೆ ಬಂದ್ಬಿಟ್ಟು ಹಿರಿಯೂರೆಲ್ಲ ಟೌನ್ ಪಾಸ್ ಮಾಡ್ಕೊಂಬಿಟ್ಟು ಹಾಗೆ ಮುಂದೆ ಬಂದ್ಬಿಟ್ಟು ಇಲ್ಲೇ ಲೆಫ್ಟ್ ಸೈಡಲ್ಲೇ ಸರ್ವಿಸ್ ರೋಡಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀನಿ. ಇನ್ನೇನು ಇಲ್ಲಿ ಟಿಫನ್ ಮಾಡ್ಕೊಂಬಿಟ್ಟು ಸೀದಾ ಡೈರೆಕ್ಟ್ ಹೋಗೋದಾನೆ. ಹಂಗಾಗ್ಬಿಟ್ಟು ಮನೆಯಿಂದ ಟಿಫನ್ ತಂದಿದ್ದಾರಂತ ಕಸ್ಟಮರ್ಸು. ಸೊ ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ ಸರ್ವಿಸ್ ರೋಡಲ್ಲಿ, ಇಲ್ಲೇ ಮರದ ಕೆಳಗಡೆನೆ. ಬನ್ನಿ, ಟಿಫನ್ ಎಲ್ಲ ಮಾಡ್ತಾರೆ ಕಸ್ಟಮರು. ಟಿಫನ್ ಮಾಡ್ಕೊಂಬಿಟ್ಟು ಇನ್ನೇನು ಬಿಡೋದೇನೆ. ನಾನು ಆಲ್ರೆಡಿ ಅಲ್ಲೇ ಮಾಡ್ಕೊಂಬಂದಿದ್ದೆ. ನೋಡಿ, ಶಿರಾ ಟೋಲ್ ಹಿಂದ್ಗಡೆ ಇದೇ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ನಡೀತಿತ್ತು. ಮುಂಚೆ ಲೆಫ್ಟ್ ಸೈಡ್ ಸರ್ವಿಸ್ ರೋಡಲ್ಲಿ ಬರ್ತಾ ಇದ್ವಿ. ಸೊ ಅವಾಗಂತೂ ಲೈನಲ್ಲಿ ಲೆಫ್ಟ್ ಸೈಡಲ್ಲಿ ಬರ್ಬೇಕಾದ್ರೆ ಹಿಂಸೆ ಆಗೋದು. ಈಗ ಆಲ್ರೆಡಿ ಇದೆಲ್ಲ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಈಗ ಹಿಂಗೆ ಬ್ರಿಡ್ಜ್ ಮೇಲೇ ಬರ್ತಾ ಇದೀವಿ. ಇನ್ನೇನು ನಿಯರು ಶಿರಾ ಟೋಲ್ ಹತ್ತತ್ರ ರೀಚ್ ಆಗ್ತಿದ್ದೀವಿ ಸ್ನೇಹಿತರೆ. ಫೈನಲಿ ನಾವು ಈಗ ಎಲ್ಲಿದ್ದೀವಪ್ಪ ಅಂದರೆ ದಾಬಸ್ಪೇಟೆಯಿಂದ ಲೆಫ್ಟು ಒಳಗಡೆ ತಗೊಂಡ್ವಿ. ಕಸ್ಟಮರ್ಸು ಈಗ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಈಗ ಈಶಾಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಮುಂಚೆ ಡೈರೆಕ್ಟು ಕೋಟಿಲಿಂಗೇಶ್ವರ್ಗೆ ಹೋಗೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ಬೇಗ ಹೋಗ್ತೀನಿ ಅಂತೇಳಿ ಹೊಡೆದೆ. ಸೊ ಇವ್ರು ಇನ್ನೇನು ಮಾಡಿಬಿಟ್ರು, ಇಲ್ಲ ಈಶಾ ಫೌಂಡೇಶನ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು ಕಸ್ಟಮರು. ಹಂಗಾಗ್ಬಿಟ್ಟು ಈಗ ಸೀದಾ ಚಿಕ್ಕಬಳ್ಳಾಪುರಕ್ಕೆ ಈಶಾ ಫೌಂಡೇಶನ್ ನೋಡ್ಕೊಂಬಿಟ್ಟು ಆಮೇಲೆ ನೆಕ್ಸ್ಟ್ ಕೋಟಿಲಿಂಗೇಶ್ವರ ಅಂತೆ. ಸೊ ಇನ್ನೇನಿಲ್ಲ, ದಾಬಸ್ಪೇಟೆ ಬಿಟ್ಟು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಫಸ್ಟ್ನೇ ಟೋಲ್ ಸಿಗುತ್ತಲ್ಲ, ಅಲ್ಲಿದ್ದೀನಿ. ಈ ಟೋಲ್ ಪಾಸ್ ಮಾಡ್ಕೊಂಬಿಟ್ಟು ಸೀದಾ ಈಗ ಎಲ್ಲಿ ಯಾವ ರೂಟಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಹಿಂಗೆ ದೇವನಹಳ್ಳಿ ಔಟರ್ ರಿಂಗ್ ರೋಡ್ ಮೇಲೆ ಹೋಗ್ತಾ ಇದ್ದೀನಿ. ಮುಂಚೆ ಹೇಳಿದರೆ ಏನೂ ಅನ್ನಿಸ್ತಿರ್ಲಿಲ್ಲ, ಈಗ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿದ್ರು ಇವರು. ನೋಡಿ, ಇನ್ನೇನು ನಾನು ಫೈನಲಿ ಈಗ ಇಲ್ಲಿ ದೇವನಹಳ್ಳಿ ಔಟರ್ ರಿಂಗ್ ರೋಡ್ ಬರುತ್ತಲ್ಲ ದೇವನಹಳ್ಳಿಗೆ ಹೋಗೋದು, ಅಲ್ಲಿ ಸರ್ವಿಸ್ ರೋಡಲ್ಲಿ ಎಂಟ್ರಿ ಆಗ್ತಾ ಇದ್ದೀನಿ. ಇಲ್ಲಿಂದ ಈ ಅಂಡರ್ ಪಾಸ್ ರೈಟ್ ತಗೊಂಡ್ರೆ, ಇಲ್ಲಿ ಮುಂದೆ ಬರೋ ಅಂಡರ್ ಪಾಸಲ್ಲಿ ರೈಟ್ ತಗೊಂಡ್ರೆ ಸೀದಾ ಬೆಂಗಳೂರು ಸಿಟಿ ಏರ್ಪೋರ್ಟ್ ಏರ್ಪೋರ್ಟ್ಗೆ ಹೋಗುತ್ತೆ. ಸೊ ನಾವು ಇಲ್ಲಿಂದ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಸೀದಾ ಇಲ್ಲಿಂದ ಡೈರೆಕ್ಟ್ ಏನೊಂದು ಮೂವತ್ತು ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ಗೆ. ಇಲ್ಲಿಂದ ರೈಟ್ ಸೈಡಿಗೆ ಹೋದರೆ ಇದು ಏರ್ಪೋರ್ಟು ಮತ್ತು ಬೆಂಗಳೂರು ಸಿಟಿಗೆ ಹೋಗುತ್ತೆ. ನಾವು ಇಲ್ಲಿಂದ ಈಗ ಲೆಫ್ಟ್ ತಗೊಂಡು ಹೋಗ್ಬೇಕು. ನೋಡಿ, ಸಿಗ್ನಲ್ ಬಿದ್ದುಬಿಟ್ಟದೆ. ಈಗ ಲೆಫ್ಟು ಏನು ಕಾಣಿಸ್ತಾ ಇದೆಯೋ ಅದು ಬಂದ್ಬಿಟ್ಟು ನೋಡಿ ಆ ಲೆಫ್ಟು ಅಲ್ಲಿ ಇದು ನಂದಿ ಹಿಲ್ಸಿಗೆ ಹೋಗುತ್ತೆ ಆ ರೋಡು. ನಂದಿ ಹಿಲ್ಸಿಂದ ಏನಾದರೂ ಬಂದರೆ ನಾವು ಇದು ಈಶಾ ಫೌಂಡೇಶನ್ ಮುಗಿಸ್ಕೊಂಡು ಮತ್ತು ಯಾವುದೋ ಘಾಟಿ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಬಂದರೆ ಇದೇ ರೋಡಲ್ಲೇ ಪಾಸ್ ಆಗ್ತೀವಿ ಕಾಟೇರಮ್ಗೆ ಹೋಗ್ಬೇಕಾದ್ರೆ. ನೋಡಿ, ಇದು ಯಾವುದೋ ಬಸ್ ಒಂದು ಆಕ್ಸಿಡೆಂಟ್ ಆಗೈತೆ, ಪಾಪ ಅಣ್ಣ ಅದರಲ್ಲೇ ಹೊಡ್ಕೊಂಬರ್ತಿದ್ದಾರೆ. ಫುಲ್ ಎಲ್ಲ ಟಚ್ ಆಗ್ಬಿಟ್ಟೈತೆ ಗಾಡಿ.
ಇನ್ನೇನು ನಿಯರ್ ನಾವು ಈಗ ಇನ್ನೇನು ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಆದ್ವಿ ಈಶಾ ಫೌಂಡೇಶನ್ಗೆ. ನೋಡಿ, ಡೇ ಟೈಮ್ ನಾನು ಇದೇ ಫಸ್ಟ್ ಬಂದಿರೋದು, ಯಾವಾಗಲೂ ಈವ್ನಿಂಗ್ ಬರ್ತಾಯಿದ್ದೆ. ಸಿಕ್ಕಾಪಟ್ಟೆ ಖಾಲಿ ಖಾಲಿ ಇದೆ. ಕೆಲವು ಟೈಮ್ ಈವ್ನಿಂಗ್ ಅಂತ ಇಲ್ಲಿ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟೊಂದು ಜನ ಇರುತ್ತೆ. ಬನ್ನಿ, ಗಾಡಿ ಪಾರ್ಕ್ ಮಾಡಿಬಿಟ್ಟು ಮತ್ತೆ ಸಿಗುವ. ಹೆವಿ ಬಿಸಿಲಿದೆ ಗುರು ಇಲ್ಲಂತೂ. ಸಂಜೆ ಟೈಮ್ ಏನು ಕಾಣಿಸ್ತಿರ್ಲಿಲ್ಲ, ಹೆವಿ ಕ್ಲೈಮೇಟ್ ಕೋಲ್ಡ್ ಇರೋದು. ಬಟ್ ಇದೇ ಮೊದಲನೇ ಸಾರಿ ಡೇ ಟೈಮ್ ಬಂದಿರೋದು. ಸೊ ಹಂಗಾಗಿ ಸ್ವಲ್ಪ ಬಿಸಿಲಿದೆ. ಯಾವ ಗಾಡಿಗಳು ಬೇರೆ ಇಲ್ಲ, ಪಾರ್ಕಿಂಗ್ ಫ್ರೀಯಾಗಿದೆ. ಸಂಜೆ ಟೈಮ್ ಬಂದ್ರಂತೂ ಗಾಡಿ ನಿಲ್ಸಕ್ಕೆ.
ನೋಡ್ರಿ, ಡೇ ಟೈಮು ನಾನು ಎಷ್ಟು ದಿನ ತೋರಿಸಿರ್ಲಿಲ್ಲ. ನೋಡಿ ಬೆಳಗ್ಗೆ ಹೆಂಗೆ ಕಾಣುತ್ತೆ. ರಾ ನಾನು ಜಾಸ್ತಿ ಬಂದಿರೋದೆಲ್ಲ ನೈಟ್ ಟೈಮೇ, ಸಂಜೆ ಟೈಮೇ ಬಂದಿರೋದು. ನೋಡಿ ಎಷ್ಟು ಖಾಲಿ ಇದೆ. ಮೊನ್ನೆ ಬಂದಾಗಂತೂ ಇದೆಲ್ಲ ಫುಲ್ಲು ಮಳೆ ಬಂದು ಅಧ್ವಾನ ಎದ್ದೋಗ್ಬಿಟ್ಟಿತ್ತು. ನೋಡಿ ಅಲ್ಲಿದೆ ಸ್ಟಾಚ್, ಡೇ ಟೈಮು ಸೂಪರಾಗಿ ಕಾಣುತ್ತೆ. ಅಂದರೆ ಒಳ್ಳೆ ಲೊಕೇಶನ್ ನೋಡಿ ಮಾಡಿಬಿಟ್ಟಿದ್ದಾನೆ. ಸುತ್ತ ಬೆಟ್ಟ ನೋಡ್ರಿ, ಸುತ್ತ ಬೆಟ್ಟ ಮಧ್ಯದಲ್ಲಿ ಅದಿರೋದು. ನೀನು ಅದು ನೋಡ್ಬೇಕಂದ್ರೆ ಗುಡ್ಡ ಹತ್ಬೇಕು, ಹೆಲಿಕಾಪ್ಟರ್ನ ಬರ್ಬೇಕು, ಹಂಗೈತೆ. ಬನ್ನಿ, ಅವ್ರು ಬರೋ ತನಕ ಒಂದು ಐದು ನಿಮಿಷ ರೆಸ್ಟ್ ಮಾಡೋಣ.
ಸ್ನೇಹಿತರೆ, ಫೈನಲಿ ನಾನು ಈಗ ಎಲ್ಲಿ ಹೋಗ್ತಿದ್ದೀನಪ್ಪ ಅಂದರೆ ವಿಜಯಪುರ ಮತ್ತು ಕೋಲಾರ ಹಳೆ ಹೈವೇ ಇದೆ. ಮುಂಚೆ ಇದೇ ರೋಡಲ್ಲಿ ಹೋಗ್ತಾ ಇದ್ದಿದ್ದು ನಾವು, ಹೈವೇ ಆಗೋದ್ಕಿಂತ ಮುಂಚೆ. ಸೊ ಇದು ಹಳೆ ಹಳೆ ರೋಡ್ ಇದು. ಹಳೆ ರೋಡಲ್ಲಿ ನೋಡಿ ಎಷ್ಟು ಸಿಂಗಲ್ ರೋಡ್ ಅಂದರೆ, ಅವಾಗ ಮುಂಚೆ ಇದೇ ರೋಡಲ್ಲೇ ಓಡಾಡ್ತಿದ್ದಿದ್ದು. ವಿಜಯಪುರ ಮತ್ತು ಎಚ್ ಕ್ರಾಸು ಹಿಂಗೆ ಕೋಲಾರ ಕೋಲಾರದ ಮೇಲೆ ಹೋಗ್ತಾ ಇದ್ವಿ ತಿರುಪತಿಗೆ ಹೋಗ್ಬೇಕಾರೆ. ಸೊ ನಾವು ಈಗ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನಿಂದ ಇದು ಅಡ್ಡ ರೋಡು, ಎಲ್ಲಿಗೆ ಕೋಟಿಲಿಂಗೇಶ್ವರಕ್ಕೆ ಹೋಗುತ್ತೆ. ಸ್ವಲ್ಪ ಸಿಂಗಲ್ ರೋಡ್ ಬೀಳುತ್ತೆ. ನಮ್ಮ ಕಸ್ಟಮರ್ಸ್ಗೆ ಯಾರಿಗೊಬ್ರು ವಾಮಿಟ್ ಬಂತಂತೇಳಿ ಇಲ್ಲೇ ಸೈಡ್ಗೆ ಹಾಕ್ಸಿದ್ದೀನಿ ಗಾಡಿ, ಇಲ್ಲಿ ನಿಲ್ಸೋಕ್ಕೂ ಜಾಗಿಲ್ಲ. ಸ್ನೇಹಿತರೆ, ಫೈನಲಿ ನಾನು ಈಗ ಎಲ್ಲಿದ್ದೀನಪ್ಪ ಅಂದರೆ ಕೋಟಿಲಿಂಗೇಶ್ವರ ಪಾರ್ಕಿಂಗಲ್ಲಿದ್ದೀನಿ. ಸೊ ಅಲ್ಲೆಲ್ಲ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗಿತ್ತು. ಟೈಮ್ ಆಲ್ರೆಡಿ ಇಲ್ಲೇ ಮೂರುವರೆ ಆಗ್ತಾ ಬಂತು. ಟೈಮು ಮೂರುವರೆ, ಮೂರು ಮುಕ್ಕಾಲು ಹತ್ತತ್ರ ಆಗ್ತಾ ಬಂತು. ಇನ್ನು ಊಟ ಸಹ ಮಾಡಿಲ್ಲ. ಮೊದಲು ಹೋಗ್ಬಿಟ್ಟು ಊಟ ಮಾಡೋಣ ಅಂತೇಳಿ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಬನ್ನಿ, ಫಸ್ಟ್ ಹೋಗ್ಬಿಟ್ಟು ಕಸ್ಟಮರ್ಸಲ್ಲಿ ಇಳಿದು ಹೋಗಿದ್ದಾರೆ. ಗಾಡಿ ರನ್ನಿಂಗಲ್ಲಿ ಬಿಟ್ಟಿದ್ದೀನಿ, ಹೀಟಾಗಿದೆ ಅಂತೇಳಿ. ಇಲ್ಲಿ ನಿಲ್ಸ್ಕೊಂಬಿಟ್ಟು ಫಸ್ಟ್ ಗಾಡಿ ಆಫ್ ಮಾಡಿಬಿಟ್ಟು ಲಾಕ್ ಮಾಡ್ಕೊಂಬಿಟ್ಟು ಸೀದಾ. ಸ್ನೇಹಿತರೆ, ಇಲ್ಲೇ ಎದುರುಗಡೆ ಪಾರ್ಕಿಂಗಲ್ಲಿ ಎದುರುಗಡೆ ಹೋಟ್ಲಿದೆ, ಇದೆ ಕೋಟಿಲಿಂಗೇಶ್ವರ ಅಂತೇಳಿ ಹೋಟ್ಲ್ ಹೆಸರು. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗಿತ್ತು. ಸೊ ಬಂದಿದ್ದಕ್ಕೆ ಪಾಪ ಬಿಸಿ ರೈಸ್ಗೆ ಚಿತ್ರಾನ್ನ ಗೊಜ್ಜಾಕಿ ಕಲಸ್ಕೊಟ್ಟು ಭಾಳ ಸಖತ್ ಟೇಸ್ಟಿಯಾಗಿತ್ತು. ಹೊಟ್ಟೆ ಹಸಿವು ಇರೋದಕ್ಕೂ ಅದಕ್ಕೂ ಹೊಟ್ಟೆ ಹಸ್ದ ಮೇಲೆ ಅನ್ನದ ಬೆಲೆ ಗೊತ್ತಾಗುತ್ತೆ ಅಂತಾರಲ್ಲ, ಅದು ನಿಜ. ತುಂಬ ಚೆನ್ನಾಗಿತ್ತು ಚಿತ್ರಾನ್ನ ಮಾತ್ರ. ಹೊಟ್ಟೆ ತುಂಬ ಊಟ ಮಾಡಿ ಈಗ ಸದ್ಯಕ್ಕೆ ಗಾಡಿ ಪಕ್ಕದಾಗ ಬಂದು ನಿಂತ್ಕೊಂಡು ಈ ಲಿಂಗಕ್ಕೊಂದು ನಮಸ್ಕಾರ ಹಾಕಿ ಇಲ್ಲೇ ಹೊರಗಡೆ ಇದ್ದೇನೆ. ಬನ್ನಿ ಸ್ವಲ್ಪ ಹೊತ್ತು ರೆಸ್ಟ್. ಇನ್ನೇನು ಮುಳುಬಾಗಿಲು ಹತ್ತತ್ರ ಎಂಟ್ರಿ ಆದ್ವಿ. ಮುಳುಬಾಗಿಲು ಇದೇನೋ ಹೈವೇ ಕನ್ಸ್ಟ್ರಕ್ಷನ್ ನಡೀತೈತೆ, ಲೈಟಾಗಿ ರೋಡನ್ನು ರೆಡಿ ಮಾಡ್ತಿದ್ದಾರೆ. ಸೊ ಹಂಗಾಗಿ ಲೈಟ್ ಟ್ರಾಫಿಕ್ ಇದೆ ಇಲ್ಲೇ ಮುಳುಬಾಗಿಲಲ್ಲಿ. ಈಗ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ಒಂದು ಎಚ್ ಪಿ ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲಿ ಡೀಸೆಲ್ ಹಾಕ್ಸ್ಬೇಕು. ಯಾಕಂದರೆ ಮತ್ತೆ ಅಲ್ಲಿ ಆಂಧ್ರದಲ್ಲಿ ರೇಟ್ ಜಾಸ್ತಿ.
ಪ್ರತಿ ಸಾರಿ ನಾವು ಬಂದರೂ ಇಲ್ಲಿ ಮುಳುಬಾಗಿಲಲ್ಲೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ತೀವಿ. ನಮ್ಮೂರಿಂದ ಫುಲ್ ಟ್ಯಾಂಕ್ ಮಾಡಿಸಿದ್ರೆ ನೆಕ್ಸ್ಟ್ ಇಲ್ಲ ಎಷ್ಟು ಹಿಡಿತೈತೆ ಅಷ್ಟು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೊರಟ್ಬಿಡ್ತೀವಿ ತಿರುಪತಿಗೆ. ನೋಡಿ, ಇಲ್ಲೆಲ್ಲ ರೈಟ್ ಸೈಡೆಲ್ಲ ಏನೋ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಇಲ್ಲಿ ಲೈಟ್ ಟ್ರಾಫಿಕ್ ಜಾಮ್ ಇದೆ. ಅಲ್ಲಿ ಎದುರುಗಡೆ ಕಾಣಿಸ್ತಿದೆ, ಬಟ್ ಕ್ಯಾಮ್ರಾ ಕಾಣಿಸ್ತಿಲ್ಲ ಅನ್ಸುತ್ತೆ. ಎದುರುಗಡೆ ಇನ್ನೇನು ಇನ್ನೊಂದು ಫಿಫ್ಟಿ ಮೀಟ್ರ್ ಇದೆ ಅಷ್ಟೇ ಪೆಟ್ರೋಲ್ ಬಂಕ್. ನೋಡಿ, ಇಲ್ಲಿ ಬಂತಲ್ಲ, ಇಲ್ಲಿ ಹೋಗ್ಬಿಟ್ಟು ಫುಲ್ ಟ್ಯಾಂಕ್ ಎಷ್ಟು ಹಿಡಿತತ್ ನೋಡೋಣ. ಯಾಕಂದರೆ ಆಲ್ಮೋಸ್ಟ್ ಆಲ್ ನಾನು ಕಮ್ಮಿನೇ ಹಾಕ್ಸ್ಕೊಂಬಂದಿದ್ದು. ಬೆಳಿಗ್ಗೆ ಒಂದು ನಾಲ್ಕೂವರೆ ಸಾವಿರ ನಾನು ನಿನ್ನೆ ಬಿಡ್ಬೇಕಾದ್ರೆ ಅಷ್ಟೇ ಹಾಕ್ಸಿದ್ದು ಡೀಸೆಲು. ಇಲ್ಲಿ ಎಷ್ಟು ಹಿಡಿತತ್ ನೋಡೋಣ. ಇಲ್ಲಿ ಹಾಕ್ಸ್ಕೊಂಬಿಟ್ರೆ ಮತ್ತೆ ರಿಟರ್ನ್ ಬಂದು ಕರ್ನಾಟಕದಲ್ಲೇ ಹಾಕ್ಸ್ಬೇಕಾಗತ್ತೆ ಡೀಸೆಲ್. ಯಾಕಂದರೆ ಆಂಧ್ರದಲ್ಲಿ ಎರಡು ರೂಪಾಯಿ ಏನೋ ಜಾಸ್ತಿ ಇದೆ ಡೀಸೆಲ್. ಸೊ ಹಾಗಾಗ್ಬಿಟ್ಟು ಇಲ್ಲೇ ಫೈನಲಿ ಎಸ್ ಪಿ ಪೆಟ್ರೋಲ್ ಬಂಕಲ್ಲಿ ಯಾವಾಗ ಪ್ರತಿ ಸರಿ ಬಂದ್ರೂ ಹಾಕ್ಸೋದೆ. ನೋಡಿ, ಇನ್ನೇನು ಫೈನಲಿ ನಾಲ್ಕು ಸಾವಿರ ಡೀಸೆಲ್ ಹಿಡೀತು. ಯಾಕಂದರೆ ಆವಾಗಲೇ ಡೀಸೆಲ್ ನಾನೇ ಹಾಕಿದ್ದೆ, ಅದರಲ್ಲಿ ಚೆಲ್ಲುತ್ತೆ ಅಂತೇಳಿ ಅವನು ಹಾಕಲಿಲ್ಲ, ನೀನೇ ಹಾಕ್ಕೊಳ್ಳೋಣ ಅಂತ ಹೇಳ್ದೆ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನಿಲ್ಲಿ ಇಲ್ಲಿಂದ ಇನ್ನೇನು ಡೀಸೆಲ್ ಹಾಕ್ಸ್ಕೊಂಡಾಯ್ತು. ಸೊ ಇಲ್ಲಿಂದ ಸೀದಾ ಈಗ ಡೈರೆಕ್ಟ್ ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸ್ದೆ ಹೋಗ್ತಾ ಇರೋದು. ನೋಡಿ, ಇನ್ನೂ ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಆಗಿಲ್ಲ. ಇಲ್ಲಿ ಮುಳುಬಾಗಿಲು ಇನ್ನೇನು ಈ ಕಡೆ ಅವು ನೈ ಇದು ಮುಳುಬಾಗಿಲು ಹೈವೇಗೆ ಫುಲ್ ಇಲ್ಲಿ ಸರ್ ಇದು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುಮಾರು ಒಂದು ಅರ್ಧ ಗಂಟೆ ಆಯ್ತೇನೆ ಈ ಟ್ರಾಫಿಕ್ಕು. ಸಮ್ ಕಾರ್ನರ್ ಅಂತ ಮಧ್ಯ ಮಧ್ಯದಲ್ಲಿ ಬರ್ತಾ ಇದ್ದಾರೆ. ಸೊ ಟ್ರಾಫಿಕ್ ಇನ್ನೊಂದು hundred fifty metre hundred metre ಇರಬೇಕು ಆ ಕಡೆ. ಆಮೇಲೆ ಹೈವೇಗೆ ಹೋಗ್ಬೋದು ಆರಾಮಾಗಿ. ನೋಡಿ, ಇದೆಲ್ಲ ಫುಲ್ ರೋಡೆಲ್ಲ ಕಿತ್ತಾಕಿ ರೆಡಿ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ದೂರ ಹೋಗ್ಬಿಟ್ರೆ ಇನ್ನೇನು ಹೈವೇಗೆ ಜಾಯ್ನ್ ಆಗ್ತೀವಿ, ಆರಾಮ್ಸೆ ಹೋಗ್ಬೋದು. ನೋಡಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಬೈಕ್ನ ಬೈಕರ್ಸ್ ಎಲ್ಲ ಹೋಗ್ತಿದ್ದಾರೆ. ಇನ್ನೇನಿಲ್ಲ, ಇದು ಮೊನ್ನೆ ಲಾಸ್ಟ್ ಟೈಮ್ ಬಂದಾಗ ಈ ರೋಡನ್ನು ಕಿತ್ತಿರಲಿಲ್ಲ. ಸೊ ಇವಾಗೆಲ್ಲ ಕಿತ್ತು ರೆಡಿ ಮಾಡ್ತಿದ್ದಾರೆ. ಸೊ ಫೈನಲಿ ಇನ್ನೇನು ಮುಳುಬಾಗಿಲು ಆರ್ ಟಿ ಆಫೀಸ್ ಹತ್ರ ಹತ್ರ ಇನ್ನೇನು ರೋಡಿಗೆ ಜಾಯ್ನ್ ಆದ್ವಿ. ಇಲ್ಲೇವರೆಗೂ ರೋಡ್ ಕನ್ಸ್ಟ್ರಕ್ಷನ್ ನಡೀತಿದೆ, ಅಂದರೆ ಒಂದು ಸ್ವಲ್ಪ ಹಿಂದೆಗಡೆ. ನಾವು ಇಲ್ಲೇನಾನ ಆಂಧ್ರ ಟಿ ಪಿ ತೆಗ್ಸಿಲ್ಲ ಅಂದರೆ ಇಲ್ಲಿ ಮುಳುಬಾಗಿಲಲ್ಲಿ ತೆಗ್ಸ್ಬೇಕಾಯ್ತಿದೆ ಆರ್ ಟಿ ಆಫೀಸಲ್ಲಿ. ಸೊ ನಾವು ಆನ್ಲೈನಲ್ಲಿ ತೆಗ್ಸಿದ್ವಿ. ನೋಡಿ, ಇಲ್ಲಿ ಯಾವುದೋ ಬಸ್ಸು ಮತ್ತು ಲಾರಿ ಹೆವಿ ಆಕ್ಸಿಡೆಂಟ್ ಆಗಿದೆ ಗುರು, ದೊಡ್ಡ ಆಕ್ಸಿಡೆಂಟ್ ಆಗ್ಬಿಟ್ಟತೆ. ತುಂಬ ಜನಕ್ಕೆ ಏನೋ ಇದಾಗಿರ್ಬೇಕು, ಜಸ್ಟ್ ಒಂದು ಅರ್ಧ ಗಂಟೆ ಒನ್ ಅವರ್ ಮುಂಚೆ ಆಗಿರ್ಬೇಕು ಇವು ಆಕ್ಸಿಡೆಂಟು. ಸೊ ನಾವು ಇನ್ನೇನು ಇಲ್ಲಿ ಡೌನಲ್ಲಿ ನಿಲ್ಸೋಕ್ಕಾಗಲ್ಲ. ಸೊ ಹಂಗಾಗ್ಬಿಟ್ಟು ಹಾಗೆ ವೀಡಿಯೋ ಮಾಡಿದೆ ಒಂದು. ಬನ್ನಿ, ಇನ್ನೇನಿಲ್ಲ, ಸೀದಾ ಹೋಗೋದೆ ನಾನ್ ಸ್ಟಾಪು. ನೋಡಿ, ಫೈನಲಿ ನಾವು ಇನ್ನೇನು ತಿರುಮಲ ತಿರುಪತಿಗೆ ಬಂದ್ವಿ. ಇನ್ನೂ ತಿರುಮಲ ಹೋಗಿಲ್ಲ. ಸೊ ತಿರುಪತಿ ಇಲ್ಲೇ ಕೆಳಗಡೆ ಟಿಕೆಟ್ ಕೊಡ್ತಾರಂತೇಳಿ ಇಲ್ಲೇ ಗಾಡಿ ನಿಲ್ಲಿಸಿ ಸೀನನ್ನು ಅವಾಗ ಬೆಳಗ್ಗಿಂದ ಹುಡುಕಿದೆ. ನೋಡಿ, ಸೀನನ್ನು ಬಂದಿದ್ದಾನೆ. ಸೊ ಅವ್ನ ಗಾಡಿ ಇಲ್ಲೈತೆ. ಅವನ್ನ ಮೇ ಹಿಡಿಬೇಕಂತಾನೆ ಬಂದೆ. ಸೊ ಕೊನೆಗೆ ಸಿಗಲಿಲ್ಲ, ಇಲ್ಲೇ ಬಂದ ತಿರುಪತಿ. ಕೊನೆಗೂ ತಿರುಪತಿಗೆ ಸಿಕ್ಕ. ಬೆಳಗ್ಗಿದ್ದ ಸಿಗ್ತಾನೆ ಸಿಗ್ತಾನೆ ಅಂದ್ಕೊಂಡೆ. ಸೊ ಅವ್ನು ಬೆಳಗ್ಗೆ ಐದು ಗಂಟೆಗೆ ಬಿಟ್ಟಿದ್ದೆ. ಹಂಗಾಗ್ಬಿಟ್ಟು ಬೇಗ ಬೇಗ ನೋಡ್ಕೊಂಬಿಟ್ಟು ಅವನು ಸೇಮ್ ಪ್ಲೇಸ್ಗಳೆಲ್ಲ ತೋರಿಸ್ಕೊಂಬಂದ. ನೋಡಿ, ಇಲ್ಲಿದ್ದಾರೆ ಬಾಸು.
Challakere T T ಅಧ್ಯಕ್ಷರು ಶ್ರೀನಿವಾಸ ಅಂತೇಳಿ. ಈ ಕಡೆ ತಿರುಗ್ರಿ ಸರ್. ಇವರೇ.
ನೋಡಿ, ಇದೇ ಶ್ರೀನಿವಾಸ ಭವನದಲ್ಲೇ ನಾವು ಎಲ್ಲ ಗಾಡಿಗಳು ಇರೋದು, ನಮ್ಮ ಚಳ್ಳಕೆರೆ ಗಾಡಿಗಳು. ಸೊ ಇಲ್ಲೇ ಫ್ರೀ ಟಿಕೆಟ್ ಕೊಡೋದು. ಸೊ ಟಿಕೆಟ್ ಏನಾದ್ರು ತಗೊಂಡಿಲ್ಲ, ಆನ್ಲೈನ್ ಬುಕ್ ಮಾಡಿಲ್ಲ ಅಂದರೆ ಇಲ್ಲಿ ಬಂದರೆ ಶ್ರೀನಿವಾಸ ಇದ್ರ ಹತ್ರ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಮಹೇಶ್ ಅಣ್ಣವ್ರ ಬ್ರದರ್ ಬಂದಿದ್ದಾರೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಸೀನಾ ಹೋಗ್ತಾ ಇದ್ದೀವಿ. ನೋಡಿ, ಮಹೇಶ್ ಅಣ್ಣ ಬಂದಿದ್ದಾರೆ. ಸೊ ಅವ್ರದ್ದು ಎರಿಟಿಗ ಅಣ್ಣ ಈಗ ಎರಿಟಿಗ ತಗೊಂಬಂದಿದ್ರು, ಅವ್ರ ಫ್ಯಾಮಿಲಿ ಬಂದಿದ್ದಾರೆ. ಸೊ ಹಂಗಾಗಿ ನಾನು ಸೀನಾ ಇಲ್ಲಿ ಅಣ್ಣನ ಮಾತಾಡ್ಸೋಕೆ ಬಂದ್ವಿ. ಇನ್ನೇನಿಲ್ಲ, ಇಲ್ಲಿಂದ ಸೀದಾ ಈಗ ಅಣ್ಣನ ಮಾತಾಡ್ಸ್ಕೊಂಬಿಟ್ಟು ಈಗ ಊಟ ಗೀಟ ಮಾಡಿದ್ವಿ. ಅಲ್ಲೇ ಸೀನರ್ ಕಸ್ಟಮರ್ಸ್ ಊಟ ತಂದಿದ್ರು, ರೊಟ್ಟಿ ಗಿಟ್ಟಿ ಎಲ್ಲ ಮನೆಯಿಂದನೇ ಕಟ್ಕೊಂಬಂದಿದ್ರು, ಊಟ ಮಾಡಿದ್ವಿ. ಸ್ನೇಹಿತರೆ, ಇನ್ನೇನು ಬೆಳಿಗ್ಗೆ ಐದು ಗಂಟೆ ಆಯಿತು. ಸೊ ನಾವು ನೈಟ್ ಇನ್ನೇನು ಇದ್ದೆ, ರೆಸ್ಟೇ ಇಲ್ಲ. ಸೊ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಮಾತಾಡ್ಕೊಂಡು ಕೂತ್ಕೊಂಡ್ತಲೇ ಇನ್ನೇ ಕಸ್ಟಮರ್ಸ್ ಟಿಕೆಟ್ ಎಲ್ಲ ತಗೊಂಡು ಬಂದರು. ಸೊ ಇನ್ನೇ ನಡಿಯಪ್ಪ ಹೋಗೋಣ ತಿರುಮಲಕ್ಕೆ ಅಂತ ಹೇಳಿದರು. ಹಾಗೆ ಇನ್ನೇನು ನಾನು ಬಂದೆ, ಇನ್ನು ಸೀನಾ ಹಿಂದೆ ಇದ್ದರು. ಸೊ ನಾನೇ ಈಗ ಮುಂದೆ ಹೋಗ್ತಾ ಇದ್ದೀನಿ. ಸೀನಾನ್ ಗಾಡಿ ಹಿಂದೆ ಬರುತ್ತೆ, ಅವನು ನೀನು ಮೇಲಕ್ಕೆ ಬರ್ತಾರೆ, ಇನ್ನು ಅವರು ಪಾರ್ಟಿನ ರೆಡಿ ಇದ್ದಾರೆ. ಇನ್ನೇನು ನಾನು ಜಲ್ದಿ ಪಾಸ್ ಆದೆ. ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ ಇಲ್ಲೇ ತಿರುಮಲ ಚೆಕ್ ಪೋಸ್ಟ್ ಹತ್ರ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಗುರು, ಫುಲ್ ಜನ ಇದ್ದಾರೆ. ನಾನು ಇಷ್ಟೊಂದು ಜನ ನೋಡೇ ಇರಲಿಲ್ಲ, ಇಷ್ಟೊಂದು ಟ್ರಾಫಿಕಲ್ಲಿ ಸಿಗಾಕೊಂಡ್ರದ್ದು ಇದೇ ಮೊದಲನೇ ಸರಿ. ನಾನು ತುಂಬ ಸರಿ ಬಂದಿದ್ದೀನಿ, ಬಟ್ ಎರಡು ಇಷ್ಟೊಂದು ಇಷ್ಟು ಲಾಂಗ್ ಟ್ರಾಫಿಕ್ ನಾನು ನೋಡಿರಲಿಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಇವಾಗ ಜನ ಬೇರೆ ಜಾಸ್ತಿ ಇದ್ದಾರೆ. ನೋಡೋಣ, ಸುಮಾರು ಅವಾಗಿಂದ ಅಟ್ಟಿ ಹೆಚ್ಚು ಕಡಿಮೆ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಯ್ತು ನಾವು ಇಲ್ಲಿ ಸಿಗಾಕೊಂಡು. ಸುಮ್ಮನೆ ಕಾರ್ನರ್ ಅಂತೂ ಪಾಸ್ ಆಗ್ತಿದ್ದಾರೆ. ಸೊ ನಮ್ದು ಇನ್ನೇನು ಹತ್ರದಲ್ಲಿದೆ, ನೋಡುವ ಇನ್ನು ಎಷ್ಟೊತ್ತಾಗುತ್ತೆ ಅಂತೇಳಿ. ಅಂತೂ ಇಂತೂ ಟ್ರಾಫಿಕ್ ಪಾಸ್ ಮಾಡ್ಕೊಂಡು ಬಂದ್ವಿ, ಮೇಲ್ಗಡೆ ಹೋಗ್ತಾ ಇದ್ವಿ ಬೆಟ್ಟದ ಮೇಲೆ. ನೋಡಿ ಇದೆಲ್ಲ ಗುಡ್ಡ ಕುಸಿತದ ಅಂತೇಳಿ ಎಲ್ಲ ಸಿಮೆಂಟ್ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಮೊನ್ನೆ ಬಂದಾಗ ಇರಲಿಲ್ಲ, ಎಲ್ಲ ಈಗೆಲ್ಲ ಇದು ಮಾಡಿಬಿಟ್ಟಿದ್ದಾರೆ.
A few moments later.
ಇನ್ನೇನು ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಆಗ್ತಾ ಬಂತು. ಸೊ ಊಟ ಮಾಡ್ಕೊಂಬಿಡೋಣ ಅಂತೇಳಿ ಇನ್ನೇನು ನಾನು ಸೀನಾ ಊಟಕ್ಕೆ ಹೊರಟಿದ್ದೀವಿ. ಬೆಳಗ್ಗೆ ಟಿಫನ್ನು ಮಾಡಿರಲಿಲ್ಲ, ಲೇಟ್ ಆಯ್ತು. ಕಸ್ಟಮರ್ಸ್ನೆಲ್ಲ ರೆಡಿ ಮಾ ರೆಡಿ ಆಗಕ್ಕೆ ಬಿಟ್ಟು ಮತ್ತು ಅವ್ರನ್ನೆಲ್ಲ ದರ್ಶನಕ್ಕೆ ಬಿಟ್ಟು ಬರೋಕ್ಕೆ ಲೇಟ್ ಆಯಿತು. ಸೊ ನಾನು ಸೀನಾ ಈಗ ಊಟಕ್ಕೆ ಹೋಗ್ತಾ ಊಟಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲಿ ಯಾರೋ ಅಣ್ಣ ಕ್ರೂಸರ್ನ ತುಂಬ ಕಷ್ಟ ಬೀಳ್ತಿದ್ದಾನೆ ರಿವರ್ಸ್ ಹೊಡಿಯೋಕ್ಕೆ, ಬಟ್ ಅವ್ರು ಕಮರ್ಷಿಯಲ್ ಡ್ರೈವರ್ ಅಲ್ಲ ಅವರು. ಸ್ನೇಹಿತರೆ ಇನ್ನೇನಿಲ್ಲ, ನಾವು ನಾನು ಸೀನಾ ಇನ್ನೇನು ಊಟ ಮುಗಿಸ್ಕೊಂಬಿಟ್ಟು ನೋಡಿ ಅಲ್ಲೇ ಪಕ್ಕದಲ್ಲಿ ಇದು ಊದಿನ ಕಡ್ಡಿ ಸಿಗುತ್ತೆ, ಗಂಧದ ಕಡ್ಡಿ. ಸೊ ಇದು ದೇವಸ್ಥಾನ ಹಾರ ಹಾಕಿರ್ತಾರಲ್ಲ, ಆ ಹಾರದಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬಂದರೂ ತಗೊಂಡು ಹೋಗ್ತಾ ಇರ್ತೀವಿ ಮನೆಗೆ. ನೋಡಿ ಸೀನಾ ಭಾಳ ತಗೊಂಡ, ಯಾವಾಗ ಬಂದರೂ ರೆಗ್ಯುಲರ್ ತಗೊಂಡು ಹೋಗ್ತಿರ್ತೀವಿ ಊದಿನ ಕಡ್ಡಿ, ತುಂಬ ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಮಧ್ಯಾಹ್ನ ಊಟ ಮಾಡಿದ ತಕ್ಷಣನೇ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಟ್ಯಾಬ್ಲೆಟ್ ಎಲ್ಲ ನುಂಗಿ ಅದಕ್ಕೆ ಮಲ್ಕೊಂಬಿಟ್ಟಿದ್ದೆ ಆರಾಮಾಗೆ. ಸೊ ಹಂಗಾಗ್ಬಿಟ್ಟು ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ರೂಮ್ ಮಾಡಿರೋದು ಸೀನಾ ಮತ್ತು ನಾನು.
ಅಣ್ಣ ಇಲ್ಲ ಅನ್ನ చాలా ಮಂಚಿಗೆ చేస్తారు ಟೀ.
ನಮ್ಮ ಅಂಕಲು ಕಾಫಿ ಟೀ
ಹ್ಞೂ
బ్రహ్మాండంగా చేస్తారు.
ಭಾಳ ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅಣ್ಣ, ಕನ್ನಡದವ್ರಿಗೆ ಭಾಳ ರೆಸ್ಪಾನ್ಸ್ ಕೊಡ್ತಾರೆ. ಸೊ ಹಂಗಾಗ್ಬಿಟ್ಟು ಯಾವಾಗ ಬಂದರೂ ಇಲ್ಲೇ ಹಾಕೋದು ನಾವು. ಈಗ ನಂದು ಇಲ್ಲಿದೆ ಗಾಡಿ,
H B C enquiry centre,
ಆಗ ಅಲ್ಲಿದೆ ಗಾಡಿ ನಂದು, ಸೀನದ್ ಬಂದ್ಬಿಟ್ಟು ಇಲ್ಲ ಐತೆ. ಸೊ ಈಗ ಹೋಗ್ಬಿಟ್ಟು ಇಬ್ಬರು ಸ್ನಾನ ಮಾಡ್ಕೊಂಬಿಟ್ಟು ಮತ್ತೆ ಸಿಗೋಣ. ಅದಕ್ಕೆ ಬೆಳಗ್ಗೆಯಿಂದ ಏನೂ ಮಾಡೋಕ್ಕಾಗಿರಲಿಲ್ಲ, Full ಸುಸ್ತಾಗ್ಬಿಟ್ಟು ತಲೆ ಭಾರ ಅಂತಾರೆ ನೆಗಡೆ, ಹಂಗಾಗ್ಬಿಟ್ಟು ಈಗ ಮಾಡ್ತಾಯಿದ್ದೇನೆ.
H B C enquiry centre.
ಬನ್ನಿ ಸ್ನಾನ ಮಾಡ್ಕೊಂಬಿಟ್ಟು ಆಮೇಲೆ ಸಿಗೋಣ. ಫೈನಲಿ ಸ್ನಾನ ಗೀನ ಎಲ್ಲ ಆಯಿತು. ಸೊ ಈಗ ಫ್ರೆಶ್ ಅಪ್ ಹೋಗಿ ರೆಡಿ ಆಗಿದೆ ನೋಡಿ. ಸೀನಾ ಫಿಲಮ್ ನೋಡ್ತಾ ಇದ್ದಾನೆ. ಕಸ್ಟಮರ್ಸ್ ಎಲ್ಲ ದೇವಸ್ಥಾನ ದರ್ಶನಕ್ಕೆ ಹೋಗಿದ್ದಾರೆ. ಸೊ ನಾವು ಹಾಗೆ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಬೆಳಗ್ಗೆಯಿಂದ ಟಯರ್ಡ್ ಆಗ್ಬಿಟ್ಟಿತ್ತು, ಹುಷಾರು ಬೇರೆ ಇಲ್ದಂಗೆ ಆಗ್ಬಿಟ್ಟಿತ್ತು.
ಇದೆ ಬಿಸಿನೀರು.
ಸೊ ಹಾಗಾಗ್ಬಿಟ್ಟು ಈಗೆಲ್ಲ ಇಬ್ಬರು ರೆಡಿಯಾಗಿ ಈಗ ಊಟಕ್ಕೆ ಹೋಗ್ಬೇಕು. ರೂಮ್ ಹೆಂಗಿದೆ ಅನ್ನೋ ಏನು ಅಂತೇಳಿ ತೋರಿಸ್ತೀನಿ ನೋಡಿ.
ಇದು ಐವತ್ತು ರೂಪಾಯಿ.
ನೋಡಿ ಗಾಡೀಲಿ ಪಾರ್ಕ್ ಮಾಡಿದ್ದು ಅವಾಗಲೇ ತೋರಿಸಿದ್ನಲ್ಲ. ರೂಮ್ ಎಲ್ಲಿದೆ ಅಂದರೆ ಇಲ್ಲಿ ಸಿ ಆರ್ ಒ ಆಫೀಸ್ ಹತ್ರ. ಸೊ ನೋಡಿ ಈ ರೂಮ್ಗೆ ಎಷ್ಟು ಗೊತ್ತಾ ರೆಂಟು, ತೋರಿಸ್ತೀನಿ ಬನ್ನಿ ಫಸ್ಟ್ ರೂಮ್ ಹೇಗಿದೆ ಅಂತೇಳಿ. ನೋಡಿ ಸೀನ್ ಆಲ್ರೆಡಿ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿದ್ದಾನೆ. ಮೂವರು ಆರಾಮ ಮಲ್ಕೋಬೋದು. ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಅಂದರೆ ಬಿಸಿನೀರು ಗುರು, ಸಿಕ್ಕಾಪಟ್ಟೆ ಬಿಸಿ ಅಂದರೆ ಹೇಳ್ಬಾರ್ದು, ಅಷ್ಟು ಬಿಸಿಯಾಗಿ ಬಂದು ನೀರು ಮಾತ್ರ ಸಮಾಧಾನ ಆಯ್ತು. ಎಲ್ಲ ಭಾಳ ನೀಟಿದೆ. ಬಟ್ ಇದಕ್ಕೆ ನೋಡಿ ಪಾರ್ಕಿಂಗ್ ಕೂಡ ಇಲ್ಲಿ ಆರಾಮಾಗಿದೆ, ಪಾರ್ಕಿಂಗ್ ಏನು ತೊಂದರೆ ಇಲ್ಲ. ಇದಕ್ಕೆ ಎಷ್ಟು ಗೊತ್ತಾ ರೇ ರೂಮ್ ರೆಂಟು ಕೇವಲ ಐವತ್ತು ರೂಪಾಯಿ. ಅಂದರೆ ಐನೂರು ರೂಪಾಯಿ ಡೆಪಾಸಿಟ್ ಇಟ್ಸ್ಕೊಂತಾರೆ, ಆಮೇಲೆ ರೀಫಂಡ್ ಮಾಡ್ತಾರೆ ಖಾಲಿ ಮಾಡ್ಬೇಕಾದ್ರೆ. ಸೊ ಇದಕ್ಕೆ ಐವತ್ತು ರೂಪಾಯಿ ವರ್ತಲ್ಲ ಅಂತ ಕೇಳಬೇಡ್ರಿ, ಸಿಕ್ಕಾಪಟ್ಟೆ ಬಿಸಿನೀರು, ಆ ಬಿಸಿನೀರಿಗೆ ದುಡ್ಡು ಕೊಡ್ಬೇಕು.
ಟೈಮಿಂಗ್ಸ್ ಹೇಳು. ಬೆಳಿಗ್ಗೆ
ಹಾಂ
ಆರು ಗಂಟೆಯಿಂದ ಸಿ ಆರ್ ಆಫೀಸ್ ಓಪನ್ ಆಗಿರುತ್ತೆ.
ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಷ್ಟು ಗಂಟೆ ಸೀನಾ? ಸಂಜೆ ಎಷ್ಟು ಗಂಟೆಗೆ? ಬೆಳಗ್ಗೆ ಆರು ಗಂಟೆ,
ಮಧ್ಯಾಹ್ನ ಎರಡು ಗಂಟೆವರೆಗೆ.
ಹ್ಞೂ ಮಧ್ಯಾಹ್ನ ಎರಡು ಗಂಟೆವರೆಗಂತೆ ಓಪನ್. ಇದು ಬುಕ್ಕಿಂಗ್ ಅಲ್ಲೇ ಕೌಂಟ್ರಲ್ಲಿ ಹೋಗಿ ತಗೋಬೇಕು. ತೋರಿಸ್ತೀನಿ ತಡಿ ಆಮೇಲೆ ಹೋದ್ರೆ ಆ ಕಡೆ. ಸೊ ಐವತ್ತು ರೂಪಾಯಿ ಅಂತಾರಲ್ಲ, ನಾವು ಸ್ನಾನ ಮಾಡೋ ನೀರಿಗೂ ಕೊಟ್ಟಂಗೆ ಆಗಲ್ಲ, ಅಷ್ಟೊಂದು ಬಿಸಿ ಗೊತ್ತಾ. ಎಷ್ಟು ಸಮಾಧಾನ ಆಯ್ತು, ಸಿಕ್ಕಾಪಟ್ಟೆ ಬಿಸಿನೀರು, ಫುಲ್ಲು ಟಯರ್ಡ್ ಆಗ್ಬಿಟ್ಟಿತ್ತು ಅಷ್ಟೊಂದು ಬಿಸಿ ಆ ಗೀಜರಿಂದ. ಸೊ ಫೈನಲಿ ಇನ್ನೇನೆಲ್ಲ ಇಬ್ಬರು ಸ್ನಾನ ಮಾಡ್ಕೊಂಡಿದ್ವಿ. ಈಗ ಇನ್ನೇನು ಇಲ್ಲಿಂದ ಸೀದಾ ಹೋಗ್ಬಿಟ್ಟು ಒಳ್ಳೆ ತಗೊಂತ ಊಟ ಮಾಡಿಬಿಟ್ರೆ, ಮಧ್ಯಾಹ್ನ ಪ್ರಸಾದ ಮಾಡಿದ್ವಿ, ಸೀದಾ ಈಗ ಊಟ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದೆ. ರಾತ್ರಿಯಿಂದ ನಿದ್ದೆ ಸಮೇತ ಇಲ್ಲ, ಲಡ್ಡು ಬೇರೆ ತರಕ್ಕೆ ಹೋಗ್ಬೇಕು. ಬನ್ನಿ ಆಮೇಲೆ ಸಿಗೋಣ. ಇಡೀ ಗಾಡಿ ನಾನು ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಅವಾಗಲೇ ಟ್ಯಾಬ್ಲೆಟ್ಸ್ ತರಕ್ಕೆ ಹೋಯ್ದೆ, ಅವಾಗಲೇ ಹೊರಗೆ ತೆಗ್ದಿದ್ದೆ, ಗಾಡಿ ಗಲೀಜಾಗ್ಬಿಟ್ಟೈತೆ. ಓನರ ನಿನ್ನೆ ಹಾಕಿದ್ದು ಕಿತ್ತಾಕಿಲ್ಲ, ಬೆಳಗ್ಗೆ ಇಲ್ಲೆಲ್ಲ ಕಿತ್ತಾಕ್ಬಿಟ್ಟು ಒಂದ್ಸಲ ಒರೆಸ್ಕೊಂಬಿಡೋಣ.
ಬನ್ನಿ, ಫಸ್ಟ್ ಹೋಗಿ ಊಟ ಮಾಡ್ಕೊಂಬರೋಣ, ತುಂಬ ಹೊಟ್ಟೆ ಹಸ್ವಾಗ್ತೈತೆ. ಸೀನ ಅಲ್ಲಿದ್ದಾನೆ, ಅವನು ಬ್ಯಾಗ್ ಸ್ನಾನ ಮಾಡಕ್ಕೆ ಹೋಗಿದ್ದಿಬ್ರು ಬ್ಯಾಗ್ ತಗೊಂಡು. ಸೊ ಹಂಗಾಗ್ಬಿಟ್ಟು ಪಾರ್ಕಿಂಗು ಈ ಕಡೆ ನೋಡಿ ಮೂತಿ ಎಷ್ಟಿದೆ. ಈ ವೈಟ್ ಗಿರಿಯಿಂದ ಒಳಗಿರೋದಕ್ಕೆ ಇಲ್ಲರೆಲ್ಲ ಸುಮ್ಮನೆ ಅಡ್ಡ ಎಲ್ಲ ರ್ಯಾಶ್ ಆಗಿ ಬರ್ತಾರೆ, ಅದೇ ಭಯ ಅಷ್ಟೇ, ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಲಾಕ್ ಆಗಿದ್ದಾವೆ. ಕಸ್ಟಮರ್ಸ್ ಎಲ್ಲ ಮೊಬೈಲ್ ಬಿಟ್ಟಿರ್ತಾರೆ, ಅದೇ ಭಯ, ಬಿಟ್ಟರೆ ತೊಂದರೆ ಏನಿಲ್ಲ. ನಮ್ಮ ಐಟಮ್ ಹೋದ್ರೆ ಏನು ಆಗಲ್ಲ, ಕಸ್ಟಮರ್ಸ್ನ ಹೋದರೆ ಮತ್ತೆ ಮಾರ್ಕ್ ಬೆಳೆದು ಬಿಡ್ತವೆ. ಹಾಂ ಹೋಗ ನಡಿ, ಎಲ್ಲ ಲಾಕ್ ಆಗಿದ್ದಾವೆ, ಬನ್ನಿ ಹೋಗೋಣ. ಹಾಂ, ಸೊ ಸೀನಾ ಇನ್ನೇನು ಗಾಡಿನೇ ತಗೊಂಡೋಗೋಣ, ಅಲ್ಲೇ ವರಾಹಸ್ವಾಮಿ ಪಾರ್ಕಿಂಗಲ್ಲಿ ಹಾಕೋಣಂತ. ಸೊ ಹಂಗಾಗಿ ಗಾಡಿ ತಗೊಂಡು ರೆಡಿ ಆಗ್ತಾ ಇದ್ದೀನಿ. ನೋಡಿ, ಬಿ ಎಸ್ ಸಿಕ್ಸಲ್ಲಿ ಇಷ್ಟೊಂದು ಸಿಗ್ನಲ್ಸ್ ಬರ್ತವೆ. ಇವೆಲ್ಲ ಆಫ್ ಆದಮೇಲೆ ಶೆಲ್ಫ್ ಹೊಡಿಬೇಕು. ನಿನ್ನೆ ಎಲ್ಲ ಡೆಫ್ ಆಯಿಲ್ ಎಲ್ಲ ಫುಲ್ ಹಾಕ್ಸ್ಕೊಂಬಂದಿದ್ದೀನಿ. ಡೀಸೆಲ್ ಇನ್ನೂ ಅರ್ಧ ಟ್ಯಾಂಕಿಗೆ ಇನ್ನೂ ಒಂದು ಪಾಯಿಂಟ್ ಮೇಲೆ ಐತೆ. ಬನ್ನಿ ಹೊರಡೋಣ. ಸೀನನ್ನು ಸ್ಟಾರ್ಟ್ ಮಾಡ್ಕೊಂಡ. ಅವಾಗಲೇ ಎಷ್ಟು ಸುಸ್ತಾಗ್ಬಿಟ್ಟಿತ್ತಂದರೆ ಅಪ್ಪ, ರಾತ್ರಿ ಬೇಗ ಅಂದರೆ ಇವರು ಕಸ್ಟಮರ್ಸ್ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಅಂತ ಹೇಳಿದ್ರೆ, ಸೊ ಹಂಗಾಗಿ ಬೇಗ ಎದ್ಬಿಟ್ಟು ಸ್ನಾನ ಮಾಡಿಬಿಟ್ಟಿದ್ದೆ ನಿನ್ನೆ. ಸೊ ಆ ಪ್ರಾಬ್ಲಮ್ಗೋಸ್ಕರ ಒಂದು ಸ್ವಲ್ಪ ತಲೆ ಭಾರ ಆದಂಗಾಗಿ ನೆಗಡಿ ಆಗ್ಬಿಟ್ಟಿತ್ತು. ಸೊ ಈಗ ಟ್ಯಾಬ್ಲೆಟ್ಸ್ ತಗೊಂಡಿದ್ದೆ, ಈಗೆಲ್ಲ ಒಂದು ಸ್ವಲ್ಪ ಕ್ಲಿಯರ್ ಆಯ್ತು. ಬಿಸಿನೀರು ಬೇರೆ ಸ್ನಾನ ಮಾಡಿದ್ನ, ಹೆವಿ ಸಖತ್ ಲೈಕ್ ಆಯ್ತು ಬಿಸಿನೀರು ಮಾತ್ರ. ಹಂಗೆ ಚರ್ಮನೇ ಸುಟ್ಟು ಹಂಗಿತ್ತು ಅಷ್ಟೊಂದು ಬಿಸಿ ನೀರು. ಸೊ ಈಗ ಇನ್ನೇನು ಸೀನ ನಾನು ಅಲ್ಲಿ ವರಾಹಸ್ವಾಮಿ ಪಾರ್ಕಿಂಗಲ್ಲಿ ಹಾಕೊಂಬಿಟ್ಟು, ಮಾಮೂಲಿ ಮುಂಚೆ ಹಾಕ್ತಿದ್ವಲ್ಲ ಅದೇ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿಬಿಟ್ಟು ಫಸ್ಟು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗೋಣ ಬನ್ನಿ. ವರಾಹಸ್ವಾಮಿ ಪಾರ್ಕಿಂಗ್ ಎಲ್ಲಿ ಅಂದರೆ ನೋಡಿ, ಇಲ್ಲಿ ಊಟ ಮಾಡ್ಕೊಂಡು ಹೊರಗಡೆ ಬರ್ತಾರಲ್ಲ, ಇಲ್ಲಿ ಈ ಕಡೆ ಊಟ ಮಾಡ್ಕೊಂಬರೋದು, ಇದರಿಂದ ಆಪೋಸಿಟ್ ಮುಂದೆಗಡೆ ನೋಡಿ. ಇವರೆಲ್ಲ ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾರಲ್ಲ, ಈಗ ಈ ಕಡೆ ಮುಂದೆ ಇದೆ ನೋಡಿ. ಇದೆ ಇಲ್ಲೇ ಬರ್ಬೇಕು, ಇದೇ ಒಳಗಡೆ ಪಾರ್ಕಿಂಗ್. ಯೂ ಟರ್ನ್ ತಗೊಂಬರ್ಬೇಕು, ಯಾಕಂದ್ರೆ ಅಲ್ಲಿ ಇದೇನೋ ಅಡ್ಡ ಹಾಕಿದ್ದಾರೆ, ಕಂಬಿ ಹಾಕ್ಬಿಟ್ಟಿದ್ದಾರೆ. ಹಂಗಾಗಿ ಇಲ್ಲಿ ಯೂ ಟರ್ನ್ ತಕೊಂಡ್ರೆ ಸೀದಾ ಪಾರ್ಕಿಂಗ್ ಅಲ್ಲಾದ್ರೂ ಹೋಗ್ತೀವಿ. ಬನ್ನಿ ಪಾರ್ಕ್ ಮಾಡೋಣ.
ಪಾರ್ಕಿಂಗ್ ಎಲ್ಲ ಫುಲ್ ಆಗ್ಬಿಟ್ಟೈತೆ. ಸೊ ಹಂಗಾಗಿ ನಾವು ಒಳಗೆ ಬಂದ್ಬಿಟ್ಟು ಈಗ ರಿಟರ್ನ್ ತಗೊಂಡು ನಿಲ್ಸ್ಕೊಂಡಿದ್ದೀನಿ. ಸೀನ ಎಲ್ಲ ಆ ಕಡೆ ಪಕ್ಕದ ಸೈಡೆಲ್ಲ ಪಾರ್ಕಿಂಗ್ ಖಾಲಿ ಐತೆ ನೋಡಿ ಫೋನ್ ಮಾಡ್ತೀನಿ ಅಂತ ಅವನು ಹೋದ ಮುಂಚೆ. ಸೊ ಹಂಗಾಗ್ಬಿಟ್ಟು ನೋಡಿ ಇಲ್ಲ ಸಿಕ್ಕಾಪಟ್ಟೆ ಗಾಡಿಗಳಿದೆ. ಆವಾಗಲೇ ನಾನು ಮಧ್ಯಾಹ್ನ ಪಾರ್ಕ್ ಮಾಡಿದಾಗ ಇಲ್ಲಿ ಏನೇನೋ ಒಂದು ಗಾಡಿಗಳು ಇಲ್ಲಿ ಕಮ್ಮಿ ಇದ್ವು, ಗಾಡಿ ಆರಾಮಾಗಿತ್ತು. ಈಗೆಲ್ಲ ಸಿಕ್ಕಾಪಟ್ಟೆ ಫುಲ್ ಆಗ್ಬಿಟ್ಟಿದ್ದಾವೆ. ನೋಡೋಣ ತಡೀರಿ, ಸೀನಾ ಏನೋ ನೋಡ್ಕೊಂಬಂದು ಆ ಕಡೆ ಪಾರ್ಕಿಂಗ್ ಖಾಲಿ ಇತ್ತಂದರೆ ಅಲ್ಲೇ ಹೋಗಿ ಪಾರ್ಕ್ ಮಾಡುವ. ನೋಡಿ ಈಗ ಇಲ್ಲಿ ಎಂಟ್ರೆನ್ಸ್ ಬಂದ್ವಲ್ಲ, ಇಲ್ಲಿ ಇಲ್ಲೇನೆ ಪಕ್ಕದಾಗೆ ಪಾರ್ಕಿಂಗ್ ಸಿಕ್ತು. ಯಾವುದೋ ಎರಡು ಗಾಡಿ ಹೋದ್ವು. ಸೊ ಸೀನಿಂದ ಹಂಗೆ ಒಳಗಡೆ ಹೋಯ್ತು ನನ್ನ ಗಾಡಿ. ಸೊ ನಾನು ಇಲ್ಲೇ ಹೊರಗಡೆ ಹಾಕೊಂಡಿದ್ದೀನಿ.
ಒಂದು ಆಧಾರ್ ಕಾರ್ಡ್ ಎರಡು, ಒಂದು ಆಧಾರ್ ಕಾರ್ಡ್ ಎರಡು ಅಷ್ಟೇ.
ಮುಂಚೆಲ್ಲ ಫ್ರೀಯಾಗಿ ಕೊಡೋರು, ಎಷ್ಟು ಎಷ್ಟು ಬೇಕಾದ್ರೂ ತಾಬೋದಾಯ್ತು.
ಮುಂಚೆ
ಈಗೆಲ್ಲ ಒಂದು ಆಧಾರ್ ಕಾರ್ಡಿಗೆ ಎರಡೇ. ಹಂಗಾಗ್ಬಿಟ್ಟು ನೋಡಿ ಎಷ್ಟೊಂದು ಜನ ಐತೆ. ದರ್ಶನ ಮಾಡಿದ್ರೆ ಫ್ರೀಯಾಗಿ ಕೊಡ್ತಾರೆ. ಇನ್ನು ಕೆಳಗಡೆ ಎಲ್ಲ ಇದೆ.
ಮೇಲ್ಗಡೆ.
ಹಾಂ, ಫೈನಲಿ ತಿರುಮಲದಿಂದ ತಿರುಪತಿಗೆ ಕೆಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಈಗ ಮುಂಚೆ ಸ್ಕ್ಯಾನರ್ಗಳಲ್ಲಿ ಇದು ಫಾಸ್ಟ್ಯಾಗಲ್ಲಿ ಕಟ್ಟಾಗೋದು. ಸೊ ಈಗ ಮುಂಚೆ ಹಳೆ ಥರನೇ ಸಿಸ್ಟಮ್ ಮಾಡಿದ್ದಾರೆ, ಸ್ಕ್ಯಾನ್ ಮಾಡಿಸ್ಕೊಂಬಿಟ್ಟು ತೋರಿಸ್ಕೊಂಡು ಹೋಗ್ಬೇಕು. ಫೈನಲಿ ತಿರುಪತಿ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ಹೊರಗಡೆ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಸೀದಾ ಇನ್ನೇನು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ವಿ. ಸೀದಾ ಡೈರೆಕ್ಟ್ ನಾನ್ ಸ್ಟಾಪ್ ಚಳ್ಳಕೆರೆಗೆ ಹೋಗೋದೇನೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆ ಸಿಗೋಣ. ಬಂದ ರೋಡಲ್ಲೇ ವಾಪಸ್ಸು ಹೋಗ್ತಾ ಇರೋದು, ಮತ್ತೆ ಇನ್ನೇನು ವೀಡಿಯೋ ಇಲ್ಲ. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಂದು ವೀಡಿಯೋ ಜೊತೆ ಸಿಗೋಣ.